ಹುಡುಗಿ ಹಳ್ಳದ ದಂಡ್ಯಾಗ. ಹುಚ್ಚ ಎನಿಸಿದೆ ಕಿಲ ಕಿಲ, ಹುಚ್ಚ ಎನಿಸಿದೆ ನನಗೀಗ, ಮುಳುಗಿಸಿ ಬಿಟ್ಟಲ್ಲ ನನ್ನ ಹಡಗ. ಸಿಗಬಾರ್ದ ಸಿಕ್ಕಾರ ಒಮ್ಮೆರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕಾರ ಒಮ್ಮೆರ ಹುಡುಗಿ ಹಳ್ಳದ ದಂಡ್ಯಾಗ. ಛೇ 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 ಛೇ, ಮಾಡ್ಬಾರ್ದ್ರಿ ಅಪ್ಪ ಈಗ ಕಾಲ್ ಹುಡುಗರ ಪ್ರೀತಿನ. ಯಾಕಂದ್ರ ಈಗಿನ ಹುಡುಗಿಯರು ಯಾವ ಹೊತ್ನಾಗ ಹೆಂಗ್ ಇರ್ತಾರ ಅನ್ನೋದು ಆ ದೇವ್ರಿಗೆ ಗೊತ್ತ್ರಿ. ಹಿಂಗಾದ್ರಿ ನಮ್ ಕೆಲಸ. ಆ ಕುಮಾರಿ ಮೊನ್ನೆ ಗೌಡ್ರ ಅಳದಂಡಿ ಬರ್ತಂತ ಹೇಳಿದ್ರು, ಒಂದ್ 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 ತಾಸ್ ಕಾದ ಬರ್ಲಿಲ್ಲ. ಏನ್ ನೋಡಿದ್ರ ಗೌಡ್ರ ಸಂಗಪ್ಪ ಜನ ಅಳಕ್ ಬರ್ತಂದ್ರು, ಅಲ್ಲಿ ಕಾದ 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 ಅಂದಿ ಪೆನ ಬಂದಂಗ ಆತ ನೋಡ್ ಬಾಳೆ. ಇವತ್ ನೋಡಿದ್ರ ಈ ಹಳ್ಳ ಕಾಯಕ ಚಳ ನೋಡಂ ಬರ್ತಾ ಇಲ್ಲ ಸುಂದ್ರೇನಾ.
ಲ ಲ ಲ ಲ ಲ. ಲ ಲ ಲ ಲ ಲ. ಆ ಪ್ಯಾಲ ಭೇದದ ಬಾಲ ಮೈಯ ಪ್ಯಾರಾಗ ಯಾರೇ ಪ್ಯಾರಿ ಒಡೆಯ, ಪ್ಯಾರಾಗ ಯಾರೇ ಪ್ಯಾರಾಗಯ್ಯ.
ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ.
ನಡುವಿನ ಜಾಗ ಏನ್ ಹೊಂಕ ಫುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗಿ ಫುಲ್ಲ ಹೊಂಕ ಫುಲ್ಲ, ಮ್ಯಾಗು ಹೊಂಕ ಫುಲ್ಲ, ಹುಡುಗಿ ಕೆಳಗು ಹೊಂಕ ಫುಲ್ಲ.
ಕೆಳಗಿನ ಚಿಂತಿ ನಿನಗೈತಂತೆ, ಮ್ಯಾಲಿನ ಚಿಂತಿ ನಮಗೈತಂತೆ, ನಡುವಿನ ಚಿಂತಿ ಮರ್ತ ಕುಂತಿ. ಕೆಳಗಿನ ಚಿಂತಿ ನಿಮಗೈತಂತೆ, ಮ್ಯಾಲಿನ ಚಿಂತಿ ನಮ್ಗೈತಂತೆ, ಬುಡುಕಲ ಚಿಂತಿ ಮರ್ತ ಕುಂತಿ. ಬದಂಗ ಬಾಸ ಬದಂಗ ಬಾಸವ ನಮ್ಮ ಮಾಮ ಬದಂಗ ಬಾಸಿ ನೀನೇ ಹಚ್ಚವ. ಅಲ್ಲ, ಬರ್ತಾ ಇಲ್ಲ ಅಂತ ಅನುಮಾನ ನೋಡಕತ್ತೀಯಲ್ಲ ನನ್ ರಾಜ, ನಿನಗಾಗಿ ಓಡಿ ಬಂದು ನಿಂತೀನಿ, ಅನುಮಾನ ಪಡಕ್ ಹೋಗ್ಬೇಡ, ನಿಂತೀನಿ ನನ್ ರಾಜ. ಈ ಕುಮಾರಿ ಬಂದಿ ಅಂತ ನೋಡು.
ಏ ಏ ಏ ಕುಮಾರಿ, ಸ್ವಲ್ಪ ನಿನ್ನ ಪಾದಾರ ದೊಡ್ತೇನ
ಯಾಕ ಚಿನ್ನು?
ಉದ್ದಕ ಬಿದ್ದು ಬಿಡ್ತೀನಿ. ಯಾಕಂತ ಕೇಳ್ತಿಲ್ಲ ಕಿಸ್ಬಾಯಿ, ಒತ್ತು ಮುಣಿತಂದ್ರ ಕಿಚ್ಚು ಒಯ್ಯಕ್ ಬರ್ಲಾರ ಮಗ ಅದೇ ನಾನು ಅಂತದ್ರಾಗ ಮಾನ್ಯ ಒಂಬತ್ತರ ತನಕ ಗೌಡ್ರ ಹಳ್ಳದಂಡಿ ಕಾಯಿಸಿ, ನಿನ್ನೆ ಎಂಟರ ತನಕ ಸಂಗಪ್ಪ ಹಳ್ಳ ಕಾಯಿಸಿ, ಇವತ್ತು ಈ ಹಳ್ಳ ಕಾಯಕ ಕಚ್ಚಲ್ಲ ನೀ ನನ್ನ.
ಅಯ್ಯೋ ನಾನ್ರ ಏನ್ ಮಾಡ್ಲಿ, ನಿನ್ನೆ ಬರ್ಬೇಕಂದೆ, ನಮ್ಮ ಅಪ್ಪ ನನ್ ಕಾಕೋ ಅಂತ ಕೂತಿದ್ದ, ಎಲ್ಲೇ ಹೋಗ್ಬೇಡ, ಇಲ್ಲೇ ಕುಂದ್ರು ಇಲ್ಲೇ ಕುಂದ್ರು ಅಂದ. ಸಾಕಾಗಿ ಕಣ್ಣು ತಪ್ಪಿ ಸಂಜೆ ಮುಂದೆ ಬರ್ಬೇಕಂದ್ರ ನಮ್ಮ ಅತ್ತಿ ನನ್ನ ಹಿಂದ ಬಂದಿದ್ಲು, ಅದಕ್ಕ ಈ ಸದ್ಯ ಓಡಿ ಬಂದಿದ್ದು.
ನೀ ಏನ ಅಲ್ಲ ಕುಮಾರಿ, ಒಟ್ಟಿನ ಮೇಲೆ ಗಂಡಸರ್ ಕಾಯ್ಸೋದು ಹೆಂಗಸರ್ ಚಟನ ಇದ್ದಂಗ ಐತಿ. ನಿನಗೇನ್ ಗೊತ್ತಾದಿತ್ತು ಪ್ರೀತಿ ಮಾಡು ಹುಡುಗರ್ದ ಎಂತದು ಅಂತ.
ಅವ್ವ ನನ್ನ ಗಿಡ್ಡನ ಪಡ್ಡಿ, ನಿನ್ನ ಅರ್ಥ ಮಾಡ್ಕೊಂಡ ಓಡಿ ಬಂದೇನೋ ನೀನ್ ಪ್ರೀತಿ ಮಾಡ್ಕೊಂಡ ಚರ್ಗಿ ಹಿಡ್ಕೊಂಡು.
ಕಲ್ಲ ಕದರ್ ಹೊಡೆದ ಮಾಡಿವ ಸೆರ್ಗಿ ಹಿಡ್ಕೊಂಡ ಎಲ್ಲ ನಿನ್ನ ನಾಲ್ಕು ಉಧ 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 ಕುಮಾರಿ ನಾಲ್ಕು ಉಧ ಉಧ ಉಧ. ಯಾಕೆ ಕುಮಾರಿ ಇದನ್ಯಾಕೆ ತಗೊಂಬಂದಿದಿ?
ಇದನ್ನ ಯಾಕೆ ತೊಗೊಂಬಂದಿ ಅಂದ್ರ ಮಂದಿಗೆ ಸಂಬಂಧ ತೊಗೊಂಬಂದಿದ್ದು. ಮಂದಿ ನಾ ಎಲ್ಲಿಗೆ ಹೊಂಟ್ರ ಎದ್ಕೊ ಹೊಂಟ ಏನೋ ಮಾಡಕ್ ಹೊಂಟ ಅಂತಾರ. ಅದ ಚರ್ಗಿ ತಗೊಂಡ್ ಪ್ರೀತಿ ಮಾಡಕ್ ಬಂದ್ರ ಯಾರು ಏನೋ ತಿಳ್ಕೊಂಡಂಗಿಲ್ಲ. ಅದಕ್ಕ ಸಣ್ಣ ಸಂತೆ ನೀವು ಮಾಡ್ಕೊಂಡು ತಗೊಂಡ್ ಬಂದಿನಿ.
ಅಡ್ಡಿ ಇಲ್ಲ ಅಪ್ಪ, ಹೆಣ್ಣ ಅಂದ್ರ ನಮಗೋ ನಿನಗ. ಅಲ್ಲೇ ಕುಮಾರಿ, ನಾನು ಈ ಜಾಗ ಕರ್ಸಲ್ಲ, ಈ ಜಾಗಾರ ಚಲೋ ಐತನ?
ಯಾಕ ಏನಾಗೈತಿ? ಇದ ಪಾವನ, ಇದ ಒಳ್ಳೆ ಜಾಗ ಇದು.
ಬಗ್ ಬಗ್ ಬಗ್ಗೆ ನೋಡಿ ಅಪ್ಪ, ಎಂತಿಂತ ಕಾಣ್ತಾವ ಸೇವೆ ಮಾತ್ಲಿ. ಅವನವನ್ ರಟ್ಟಿ ರಟ್ಟಿ ಪಿಂಡಾಗ ಗುದ್ಲಿ ಗುದ್ಲಿ ಕಾವಾಗ್ಯಾವ. ಅವನವನ್ ಯಾಕಂದ್ರಾಗ ನಾವಿಬ್ರು ಕೂಡಿ ಕುಂತು ಮಾಡ್ಬೇಕು, ನಿಂತು ಮಾಡ್ಬೇಕು, ಮಾತಾಡೋದು ಹೆಂಗಾರ ಮಾಡ್ಬೇಕು ಈ ಹೊಲದ ಜಾಗದಾಗ ಅಂತೀನಿ. ಗಬ್ಬನ ಇರ್ತೈತಿ ವಾಸನೆ.
ರಾಜ, ನೀ ನಿಂತರ ಪ್ರೀತಿ ಮಾಡು, ಕುಂತರ ಪ್ರೀತಿ ಮಾಡು, ಆದ್ರ ಕಣ್ಣಿನಿಂದ ಪ್ರೀತಿ ಮಾಡೋರಿಗೆ ಮಾತ್ರ ಇದ ಶ್ರೇಷ್ಠವಾದ ಜಾಗ ಗೊತ್ತನ?
ನಿನ್ನ ಜಾಗ ಬೆಂಕಿ ಹಚ್ಚ. ನೀ ನನ್ನ ಮಾತು ಕೇಳ, ನಿನ್ನ ಒಂದಿನ ಬಂದ್ಬಿಟ್ಟಿದ್ದೆ ಅಂದ್ರ ಬಿಜಾಪುರ್ ಬಿಜಾಪುರ್ ಲಾಡ್ಜಾಗ ಒಂದಿನ ವಸ್ತಿ ಹೋಗೋದು, ಇಳಕಲ್ ಲಾಡ್ಜಾಗ ಒಂದಿನ ವಸ್ತಿ ಹೋಗೋದು, ಬಾದಾಮಿ ಲಾಡ್ಜಾಗ ಒಂದಿನ ವಸ್ತಿ ಮಾಡ್ತೀವಿ. ಟಾಟಾ ಗಾದಿ ಮೇಲೆ ಆರಾಮ ವಸ್ತಿನ.
ಆ ನಿನ್ನ ಮಾತ್ ಕೇಳಿ ಆಚೆಗೆ ಏನ್ರ ಬಂದು ಹತ್ತಿ ಮಾಡಿದ್ನಿ ಪೊಲೀಸ್ ಮಾಮ ಬಂದು ಇಬ್ರು ಜಾಡಿ ಜಾಡಿಸಿ ಕಳಿಸ್ತಿದ್ರು ಗೊತ್ತ ನಿನಗ? ಸೊಂಟ ಮುರಿದು.
ಯಾಗಲ ಕುಮಾರಿ, ಮದುವೆ ಆಗಲಾರ್ದ ಮುಂಚೆನ ಲಾಡ್ಜಾಗ ಮಾಡ್ಬಾರ್ದು ಅನ್ಬೇಕೇನ ವಸ್ತಿನ?
ಅಯ್ಯೋ, ನಿನಗಿನ್ನ ಅದ್ರ ಸುದ್ದಿ ಗೊತ್ತಿಲ್ಲ ನಿಂಗ. ನಿನ್ನೆ ಕುಮ್ಮೆ ಏನ್ ಮಾಡ್ಯಾನ ಗೊತ್ತನ?
ಏನ್ ಮಾಡಿದ?
ಹುಬ್ಬಳ್ಳಿ ಲಾಜ್ನ್ಯಾಗ ಹೋಗಿ ಮದುವೆ ಆಲಾರ ಒಂದ್ ಹುಡುಗಿ ಕರ್ಕೊಂಡ್ ಹೋಗಿ ಮಕ್ಕೊಂಬಿಟ್ರ ಲಾಜ್ನ್ಯಾಗ. ಅದು ಎಲ್ಲ ಪೊಲೀಸರು ಗೊತ್ತಾಗಿ ಸೊಂಟ ಮುರಿದು ಕಳ್ಸ್ಯಾರ ಗೊತ್ತಾ ನಿನಗ ಅವನ ಹಕ್ಕಿಕತ್ತೆಲ್ಲ?
ಹುಡುಗಿ ಕರ್ಕೊಂಡ್ ಮುಖ ಸಂಬಂಧ ಐದ್ ಸಾವಿರ ಕಟ್ರ. ಹಾ, ಐದ್ ಸಾವಿರ ಬಂದ ಹಂಗಾರ ಬ್ಯಾಡ ಪ್ಲಾಡ್ಸಿದ್ದಿ. ಇದ ನಮ್ಗೆ ಒಳ್ಳೆ ಜಾಗ. ಹೋಗಿ ಒಂದ್ ಸಿಗಬಾರ್ದು ಸಿಕ್ಕರ ಅಣ್ಣ ಅಂತೇಳಿ ಹಡಿ ಸಾಗರ ಮಜ್ಜಿಗೆ
ಆ ಹಿಡಿದ್ನವ ಈಗ.
ಐತೆ ಹೇಳ.
ಮಜ್ಜಿಗೆ.
ಗುದ್ದಾಡಿ ಬದ್ದಾಡಿ ಹುಡುಗಿ ಅಷ್ಟು ಬಿಡುವಂತ ಅಂತಿದ್ದಿಲ್ಲ ನನಗ ಮಾವ. ಹುಡುಗಿ ಮಗ ಆಗಿದ್ದ ಸ್ವಲ್ಪ ನೋವ. ಮಳೆ ನಿಂತ ಮೇಲೆ ಹುಡುಗಿಯಾದಂಗ ಭೂಮಿ ದ್ಯಾವ. ಮಜ್ಜಿಗೆ.